ನುಡಿದಂತೆ ನಡೆದ ನಮ್ಮ ಕಾಂಗ್ರೆಸ್ ಸರ್ಕಾರ ಜನರ ಪ್ರೀತಿ ವಿಶ್ವಾಸ ಗೆದ್ದು ಚುನಾವಣೆಗೆ ಬಂದಿದ್ದೇವೆ. ಅದಕ್ಕೆ ಮತದಾರ ಪ್ರಭುಗಳು ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಹಾವೇರಿ ಗದಗ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಹೇಳಿದ್ರು. ಲಕ್ಷ್ಮೇಶ್ವರ ಪಟ್ಟಣದ ಚೆನ್ನಮ್ಮನವನ ಕಲ್ಯಾಣ ಮಂಟಪದಲ್ಲಿ ಲಕ್ಷ್ಮೇಶ್ವರ ಬ್ಲಾಕ್ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಯುವಶಕ್ತಿ ಸಮಾವೇಶದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಮಯದಲ್ಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರವು ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ತಾರೆ. ಈ ಒಂದು ಪ್ರಶ್ನೆಗೆ ಉತ್ತರಿಸಿದ ಅವರು, ಮತದಾರ ಪ್ರಭುಗಳು ಮತ ಹಾಕುವ ಮುಖಾಂತರ ನಿರ್ಧಾರ ಮಾಡ್ತಾರೆ ಯಾವ ಪಕ್ಷದ ಭದ್ರಕೋಟೆ ಅಂತ. ಈ ಮೊದಲು ಹಾವೇರಿ ಗದಗ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿತ್ತು, ಈಗ ಮತ್ತೆ ಅದು ಮರುಕಳಿಸಲಿದೆ ಅಂತ ಹೇಳಿದ್ರು. Veeranna Hadapada, N K S T V four, Lakshmeshwar.
ಯಾವಾಗ ಜನ ಮನಸ್ಸು ಮಾಡ್ತಾರೆ, ಯಾವಾಗ ಮತದಾರರ ಮನಸ್ಸು ಮಾಡ್ತಾರೆ. ಇವತ್ತು ಮತದಾರರೇ ನಮ್ಮ ಪ್ರಭುಗಳು. ಆ ಹಕ್ಕನ್ನು ನಮ್ಮ ಸಂವಿಧಾನ ಕೊಟ್ಟೈತಿ. ಭದ್ರಕೋಟೆ ಇದೆಲ್ಲ ಹಿಂದೆ ಕಾಂಗ್ರೆಸ್ ಇಂದು ಭದ್ರಕೋಟೆ ಆಗಿದೆ. ಈ ಭದ್ರಕೋಟೆ ಇದು ಎಲ್ಲದಕ್ಕಿಂತ ಇವತ್ತು ಜನರ ಒಂದು ವಿಶ್ವಾಸ, ಜನರ ಒಂದು ನಿರ್ಧಾರ ಆ ಕೋಟೆಯನ್ನು ನಿರ್ಧಾರ ಮಾಡ್ತೈತಿ. ಆ ಕೋಟೆ ಇರಬೇಕು ಬೇಡ ಅನ್ನೋದನ್ನು ಕೋಟೆ ಛಿದ್ರ ಮಾಡುವಂತ ಶಕ್ತಿ ಮತದಾರರಿಗೆ.
ಧನ್ಯವಾದ ಸರ್.
ಹಂಗ ಬಂದ್ ನಿಂತಿಲ್ಲ ನಾವು. ಏನ್ ಹೇಳಿದ್ವಿ ಅಂದ್ರೆ, ಏನ್ ಹೇಳಿ ಏನು ಭರವಸೆ ಕೊಟ್ಟಿದ್ವಿ ಅದನ್ನೆಲ್ಲ ಮಾಡಿ ಜನರ ಆಶೀರ್ವಾದಕ್ಕೆ ನೀ ಹೋಗು ಅಂತ ಹೇಳಿ ಇವತ್ತು ನನ್ ಕಳ್ಸ್ಯಾರ. ನುಡಿದಂತೆ ನಡೆದು ಮನೆ ಮನೆಗೂ ಎಲ್ಲರಿಗೂ ಆರ್ಥಿಕ ಶಕ್ತಿಯನ್ನ ತುಂಬಿ ಅವರೆಲ್ಲರ ಆಶೀರ್ವಾದ ನೀ ತಗೊಂಬ ಅಂತ ಏನ್ ಕಳ್ಸಿದಾರಲ್ಲ, ಅದ ಒಂದು ಶ್ರೀರಕ್ಷೆ, ಅದ ಒಂದು ದೊಡ್ಡ ಆಶೀರ್ವಾದ. ಇವತ್ತು ಜನ ಬೆಂಬಲ ನನಗೆ ಆಶೀರ್ವಾದ ರೂಪ ಏನ್ ಸಿಗಾಕತ್ತೈತಲ್ಲ, ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲಿರುವಂತ ಜನಸಾಮಾನ್ಯರ ಒಂದು ಪ್ರೀತಿ, ಅವರೆಲ್ಲರ ಒಂದು ವಿಶ್ವಾಸ, ಆಶೀರ್ವಾದ ಅಂತ ಹೇಳಕ್ ಇಚ್ಛೆ ಪಡ್ತೀವಿ.
ಮತ್ತೆ ಈ ಕ್ಷೇತ್ರದಲ್ಲಿ ಸರ್ ಯಾವ ಟೈಪ್ ಇವಾಗ ನಿಮ್ಮ ಬೇರೆ ಇವಾಗ ನಮ್ಮ.
ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ತಾರಲ್ರಿ, ಅದಕ್ಕೆ ನೀವು.
ಈಗ.